ಭೂಮಿಯಲ್ಲಿ ಪೂರ್ವಕಾಲದಿಂದಲೇ ಆಂಜನೇಯನ ಆರಾಧನೆ ನಡೀತಾ ಇತ್ತು. ಇಲ್ಲಿ ಪ್ರಾಚೀನವಾಗಿರೋ ಒಂದು ವಿಗ್ರಹವೂ ಇಲ್ಲಿ ಉಂಟು, ಅದಕ್ಕೆ ಆರಾಧನೆ ನಡೀತಾ ಇತ್ತು. ಅದು ಆ ದೇವಾಲಯ ಜೀರ್ಣಾವಸ್ಥೆಯಲ್ಲಿದ್ದ ಕಾರಣ ಅದನ್ನು ಪುನಃ ಒಂದು ಒಳ್ಳೆ ದೇವಾಲಯ ನಿರ್ಮಾಣ ಮಾಡಿ ಪ್ರತಿಷ್ಠೆ ಮಾಡಬೇಕು ಅಂತ ಹೇಳುವ ಸಂಕಲ್ಪದಲ್ಲಿ ಯಜಮಾನರು ಹೊರಟಿರುವಾಗ ಒಂದು ಪ್ರಶ್ನೆ, ಜ್ಯೋತಿಷ ನಿರ್ದೇಶ ಪ್ರಕಾರ ಒಂದು ಪ್ರಶ್ನೆಯನ್ನು ಇಟ್ಟುಕೊಂಡು ಅದರಲ್ಲಿ ಇಲ್ಲಿ ಒಂದು ರಾಮನ ಸಾನ್ನಿಧ್ಯವು ಉಂಟು ಅಂತ ಕಂಡುಬಂದು ರಾಮ ಮತ್ತು ಆಂಜನೇಯನ ಒಂದು ಭವ್ಯವಾಗಿರೋ ದೇವಾಲಯ ನಿರ್ಮಾಣ ಮಾಡಲಿಕ್ಕೆ ಬೇಕಾಗಿ ಯಜಮಾನರು ಮತ್ತು ಊರಿನವರು ಸೇರಿಕೊಂಡು ನಿರ್ಣಯ ಮಾಡಿದ್ದಾರೆ. ಅದು ಪ್ರಕಾರವಾಗಿ ಇವತ್ತು ದೇವಾಲಯಕ್ಕೆ ಬೇಕಾಗಿರುವ ಭೂಮಿ ಪೂಜೆಯನ್ನು ಮಾಡಲಾಗಿತ್ತು. ಅದರಲ್ಲಿ ಗಣಹೋಮ ಮತ್ತು ರಾಮತಾರಕ ಹೋಮ ಮತ್ತು ಹನುಮಂತನ ಮೂಲಮಂತ್ರದಿಂದ ಹೋಮವೆಲ್ಲ ನಡೆಸಿಕೊಂಡು ಭೂಮಿ ಪೂಜೆ ಮಾಡಿಕೊಂಡು ಈ ಕೆಲಸವನ್ನು ಇಲ್ಲಿ ಪ್ರಾರಂಭ ಮಾಡಿದೆವು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಆದಷ್ಟು ಬೇಗ ಒಂದು ಉತ್ತಮವಾಗಿರುವ ಒಂದು ಭವ್ಯವಾಗಿರುವ ರಾಮ ಮಂದಿರ ನಿರ್ಮಾಣ ಆಗಿ ಪ್ರತಿಷ್ಠೆ ಮಾಡಲಿಕ್ಕೆ ಬೇಕಾಗಿ ಎಲ್ಲರೂ ಪ್ರಾರ್ಥನೆ ಮಾಡಿ ಪ್ರಯತ್ನ ಮಾಡಿದ್ದೇವೆ. ಆ ಭಗವಂತನ ಅನುಗ್ರಹದಿಂದ ಆದಷ್ಟು ಬೇಗ ಅದು ಪ್ರತಿಷ್ಠೆಯಾಗಿ ಇಲ್ಲಿ ಅದಕ್ಕೆ ಆರಾಧನೆ ನಡೆಯಬಹುದು ಅಂತ ಹೇಳಿಕೊಂಡು ನಾವು.
ಸರ್, ಇಲ್ಲಿ ಮೇಲ್ <clears throat> ಒಂದು ಮುಖ್ಯವಾಗಿ ಇಲ್ಲಿ ರಾಮ ಮತ್ತು ಆಂಜನೇಯವರ ಸಂಕಲ್ಪ ಆಗಿದೆ. ಈ ಭೂಮಿಯಲ್ಲಿ ಬಂದು ಕನಸಲ್ಲಿ ಇರೋದು. ನಾವು ಕೋವಿಡಲ್ಲಿ ಜಮೀನು ಮಾರಬೇಕನ್ನೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ತಾಯಿ ಕನಸಲ್ಲಿ ಬಂದಿರೋದು, ಇಲ್ಲಿ ರಾಮ ಮತ್ತು ಆಂಜನೇಯನ ದೇವಾಲಯನ ಕಟ್ಟಿ ಅಂದ್ಬಿಟ್ಟು. ಮತ್ತು ನಮ್ಮ ತಾಯಿ ಬಂದ್ಬಿಟ್ಟು ರಾಮರ ಆರಾಧನೆ ಮಾಡ್ತಾ ಇದ್ದಂಥವ್ರು. ಆಮೇಲೆ ನಮಗೆ ಅಲ್ಲಿ ಕನಸಲ್ಲಿ ಬನ್ನೇರುಘಟ್ಟ ಚಂಪಕಸ್ವಾಮಿ ದೇವಸ್ಥಾನ ಕನಸಲ್ಲಿ ಬರ್ತಾಯಿತ್ತು ಪದೇ ಪದೇ. ಆಮೇಲೆ ನಮಗೆ ಅದೇ ದೇವಸ್ಥಾನ ಮೇಲೇ ಒಂದು ಮೂರು ನಾಮ ಥರ ಒಂದು ಸಿಂಬಲ್ಲು ಅಂತ ಹಗಲಲ್ಲಿ ಕಾಣಿಸ್ತೀವಿ. ಅದೆಲ್ಲ ನೋಡಿ ಆಮೇಲೆ ನಾವು ಗುರುಗಳು ಆದರೆ ನಮ್ಮ ವಿದ್ಯಾ ಪರಂಪರಾ ಪೀಠ ಆದ ಗೋಕುಲಂ ಗೋಶಾಲೆ ಒಂದು ಪೀಠದ ಮುಖ್ಯಸ್ಥರಾದಂಥ ವಿಷ್ಣು ಪ್ರಸಾದ್ ಹೆಬ್ಬಾರ್ ಅವರ ಸ್ವಾಮಿಗಳಾದಂಥ ಅವರ ಮಾರ್ಗದರ್ಶನಕ್ಕೆ ಹೋದಾಗ ಅವರು ನಿಮಗೆ ಭಗವಂತನ ಸಂಕಲ್ಪ ಆಗಿದೆ, ಪ್ರೇರಣೆ ಆಗಿದೆ, ಇಲ್ಲಿ ದೇವಾಲಯ ನಿರ್ಮಾಣ ಮಾಡಿ, ಜಮೀನು ಮಾರಬೇಡಿ, ರಾಮ ಮತ್ತು ಆಂಜನೇಯವರ ಸಂಕಲ್ಪ ಆಗಿದೆ, ನೀವು ಇಲ್ಲಿ ದೇವಾಲಯ ನಿರ್ಮಾಣ ಮಾಡಿ ಅಂತ ಹೇಳಿದ್ಮೇಲೆ ನಾವಿಲ್ಲಿ ಅವರ ಮಾರ್ಗದರ್ಶನ ಮೇರೆಗೆ ದೇವಸ್ಥಾನ ಕಟ್ಟೋದಕ್ಕೆ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದ್ರಿ ಸರ್.
ಓಕೆ, ನಿಮ್ಮ ಹೆಸರು?